ನೋಡಿ, ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಗಮನಿಸ್ತಾ ಇರುವಂಥದ್ದು, ಸಾಕಷ್ಟು ಜನ ಜೆಡಿಎಸ್ ಮತ್ತು BJP ಪಕ್ಷವನ್ನೆಲ್ಲ ಬಿಟ್ಟು ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ ಅಂತ ಓಡ್ತಾ ಇದೆ, ವೈರಲ್ ಆಗ್ತಾ ಇದೆ ಈ ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ. ನಾನು ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯದ ನಂತರ ಇಲ್ಲಿನವರೆಗೂ ನಡೆದಿರುವಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ಪ್ರಜಾಪ್ರಭುತ್ವದ ಖಡ್ಗ ಯಾರ ಕೈಲಿರುತ್ತೆ ಜನ ಅವರಿಂದ ನಿಂತ್ಕೊತಾರೆ. ಅಂದರೆ ಅಧಿಕಾರ ಯಾರಲ್ಲಿರುತ್ತೆ ಅವರಿಂದ ನಿಂತ್ಕೊತಾರೆ. ಅವರಿಂದ ನಿಂತ್ಕೊಂಡವರೆಲ್ಲರೂ ಕೂಡ ಒರಿಜಿನಲ್ ಪಕ್ಷದ ಕಾರ್ಯಕರ್ತರಲ್ಲ. ಇವತ್ತಿಗೆ ಈ ಪ್ರಜಾಪ್ರಭುತ್ವದ ಪೀಠ ಅಂದರೆ ಏನು, ತಾಲೂಕಿನ ನಾಯಕತ್ವ ಏನಿದೆ, ಶಾಸಕತ್ವ ಅನ್ನೋದೇನಿದೆ, ಆ ಪೀಠದ ಸುತ್ತಲೂ ಸಿಗುವಂತಹ ಸಂಪನ್ಮೂಲಗಳನ್ನು ಅನುಭವಿಸ್ಲಿಕ್ಕೆ ಜನ ಪಕ್ಷಾಟನೆ ಮಾಡ್ತಾ ಇದ್ದಾರೆ, ಪರಿವರ್ತನೆ ಆಗ್ತಾ ಇದ್ದಾರೆ. ಈ ಹಿಂದೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಶಾಸಕರಿದ್ದಾಗಲೂ ಕೂಡ ಇದು ಆಡಳಿತ ಪಕ್ಷದಲ್ಲಿ ಇರಲಿಲ್ಲ ಅಂದರೂ ಕೂಡ ಪ್ರಾದೇಶಿಕ ಪಕ್ಷದಲ್ಲಿ ಅಥವಾ ನಮ್ಮ ನೆಲಮಂಗಲದಲ್ಲಿ MLA ಇದ್ದರೂ ಕೂಡ ಇದಕ್ಕೆ ಸರ್ಕಾರ ಇರಲಿಲ್ಲ ಅವತ್ತಿಗೆ. ಅವತ್ತಿಗೆ ಕೂಡ ಶ್ರೀನಿವಾಸ ಮೂರ್ತಿಯವ್ರ ಸುತ್ತಲೂ ಈ ಎಲ್ಲರೂ ಕೂಡ ಇರ್ತಾರೆ. ನಾನು ಗಮನಿಸ್ತಾ ಇರುವಂಥದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 15-20 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡಿದಂಥವರು ಭಾಳ ನೋವಲ್ಲಿದ್ದಾರೆ. ಇವತ್ತಿಗೆ ನಮ್ಗೆ ಯಾವುದೂ ಅವಕಾಶಗಳು ಬರ್ತಾ ಇಲ್ಲ, ಎಲ್ಲರೂ ಕೂಡ JDSನಲ್ಲಿದ್ದಂಥ ಪ್ರಭಾವಿಗಳು ಬಂದು ನಮ್ಗೆ ಅವಕಾಶಗಳನ್ನು ತಪ್ಪಿಸಿದ್ದಾರೆ ಅಂತ ಹೇಳಿ. ಇದರ ಅರ್ಥ ಏನು ಅಂದರೆ, ಪ್ರತಿ ಆಡಳಿತ ಪಕ್ಷ ಅಥವಾ ಪ್ರತಿ MLAಗಳು ಬಂದಾಗಲೂ ಕೂಡ ಯಾವ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅವರಿಂದ ಜನಗಳು ಸ್ವಲ್ಪ ಯಾರು ಸಂಪನ್ಮೂಲಗಳನ್ನು ಅನುಭವಿಸಿ ರೂಢಿ ಇರೋವಂಥವ್ರು ಅವ್ರ ಹಿಂದೆ ನಿಂತ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದನ್ನು ಅವಕಾಶವಾದ ಅಂತ ನಾವು ಕರಿತೀವಿ. ಈ ಪ್ರಜಾಪ್ರಭುತ್ವದ ಖಡ್ಗ ಇರೋ ತನಕನೇ ಜನಗಳು ಅವ್ರ ಹಿಂದೆ ಇರ್ತಾರೆ. ಆ ಖಡ್ಗ ಜಾರುತ್ತೆ ಅನ್ನೋ ಸಂದರ್ಭ ಬಂದಾಗ ಖಂಡಿತವಾಗಿಯೂ ವಿಚಲಿತರಾಗ್ತಾರೆ. ಅದು ಈ ಕಾಂಗ್ರೆಸ್ ಶಾಸಕರಿಗಿರ್ಬೋದು ಅಥವಾ BJP ಶಾಸಕರೇ ಆದರೂ ಇರಬಹುದು, JDSನ ಮತ್ತೊಮ್ಮೆ ಇದೇ ಶಾಸಕರಾದರೂ ಕೂಡ ಇದೇ ಪರಿಸ್ಥಿತಿ. ಇದು ಸಾಮಾನ್ಯವಾದ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಇರುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ರಾಜಕಾರಣ ಅಂತಂದರೆ ಪ್ರತಿ 5 ವರ್ಷಗಳಿಗೊಮ್ಮೆ ಪರಿವರ್ತನೆ ಆಗ್ತಾ ಇರುತ್ತೆ. ಅವತ್ತಿಗೆ ಏನಾಗುತ್ತೆ ಅಂತಂದರೆ ನಾವು ಜನಗಳ ಮನಸ್ಸಿಗೆ ಯಾವ ರೀತಿಯಲ್ಲಿ ಮುಟ್ತೀವಿ, ಯಾವ ರೀತಿ ಕೆಲಸ ಮಾಡ್ತೀವಿ, ಜನಗಳು ನಮ್ಮನ್ನು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅನ್ನೋದ್ರ ಮೇಲೆ ಮುಂದಿನ ಚುನಾವಣೆಗಳು ಡಿಪೆಂಡ್ ಆಗುತ್ತೆ. ಮುಂದಿನ ಖಡ್ಗ ಯಾರ ಕೈಲಿರುತ್ತೆ ಜನ ಅವರಿಂದ ನಿಂತ್ಕೊತಾರೆ ಅಂತ ಹೇಳ್ತೀನಿ. ಇದೇನು ವಿಶೇಷ ಅಲ್ಲ ಅಂತ ನಾನು ಒಂದು ವಾಕ್ಯದಲ್ಲಿ ಹೇಳ್ತೀನಿ ಅಷ್ಟೇ. ಒಂದು ವಿಷಯ ಒಂದು ಲೈನಲ್ಲಿ ಹೇಳ್ತೀನಿ ಅಂತಂದರೆ, ಜನಗಳು ಪರಿವರ್ತನೆ ಆಗೋದು, ಹಾಲಿ MLAಗಳ ಹಿಂದೆ ಓಡೋಗಿ ನಿಂತ್ಕೊಳ್ಳುವಂಥದ್ದು ವಿಶೇಷ ಏನಲ್ಲ ಅದರಲ್ಲಿ, ಅದು ಅವಕಾಶವಾದ. ಹಾಗಾಗಿ ಅದನ್ನೆಲ್ಲ ಪಕ್ಷನಿಷ್ಠೆ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಬೇರೆ ಪ್ರಭಾವಿ ನಾಯಕರು ಬಂದಾಗ ಅವರಿಂದನೂ ಕೂಡ ಇವರು ಹೋಗಿ ನಿಂತ್ಕೋತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಲ್ಲ, ಮೊದಲಿಗೆ ನಾವು ನಮ್ಮ JDS ಪಕ್ಷದ ನಾಯಕತ್ವದಲ್ಲಿ ನಮಗೆ ನಾವು ಅನಲೈಸ್ ಆಗ್ತಾ ಇರುವಂಥದ್ದು, ಪರಿವರ್ತನೆ ಮಾಡ್ಕೊಳ್ತಾ ಇರುವಂಥದ್ದು, ವಿಚಾರನ ನಾವು ಮನಗಾಣ್ತಾ ಇರುವಂಥದ್ದು, ಯಾರು ಪ್ರಾಮಾಣಿಕರು ಯಾರು ಅಪ್ರಾಮಾಣಿಕರು. ಪ್ರಾಮಾಣಿಕರಿಗೆ ಅವಕಾಶ ಕೊಟ್ಟಾಗ ಮಾತ್ರ ಪಕ್ಷ ಸದೃಢವಾಗಿ ಬೆಳೆಯುತ್ತೆ. ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕು. ಚುನಾವಣೆ ನಿರಂತರವಾಗಿ ಒಂದೇ ರೀತಿಯಲ್ಲಿ ನಡೆಯೋದಿಲ್ಲ. ನೋಡಿ, ಈ ಹಿಂದಿನ ವಿಧಾನಸಭೆ ಚುನಾವಣೆ ನಡೆದಾಗ ಕಾಂಗ್ರೆಸ್ ಪಕ್ಷ ಸೋತಾಗ್ಲೂ ಕೂಡ 44,000 ಓಟ್ ತಗೊಂಡಿದ್ದಿತ್ತು. 25,000 ಅಂತರದಲ್ಲಿ ಶ್ರೀನಿವಾಸ ಮೂರ್ತಿ ಅವರ ಅವತ್ತಿಗೆ ಶಾಸಕರಾಗ್ತಾರೆ. ಮತ್ತೆ ಅದೇ ಕಾಂಗ್ರೆಸ್ ಪಕ್ಷ ಏಕಾಏಕಿ 32,000 ಲೀಡಿಂಗಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಅದು ಆ ಸಂದರ್ಭದಲ್ಲಿ ವಹಿಸುವಂಥ ನಾಯಕತ್ವ ಮತ್ತು ಆ ಸಂದರ್ಭದಲ್ಲಿ ನಡೆಯುವಂಥ ಸಂಘಟನೆ ಮುಂದಿನ ಚುನಾವಣೆಯ ಫಲಿತಾಂಶವನ್ನು ತೀರ್ಮಾನ ಮಾಡುತ್ತೆ. ಈಗ ಅಭಿವೃದ್ಧಿ ಅಂತ ಬಂದಾಗ ಇಡೀ ರಾಜ್ಯದಲ್ಲಿ ನಮ್ಮ ಕ್ಷೇತ್ರ ಮಾದರಿ ಕ್ಷೇತ್ರ ಆಗುತ್ತೆ. ಅಭಿವೃದ್ಧಿನಲ್ಲಿ ಬೆಂಗಳೂರು ನಗರಕ್ಕೆ ನಾವು ಹತ್ರದಲ್ಲಿದ್ದೀವಿ. ಯಾರೇ ಶಾಸಕರು ಬಂದು ಯಾವುದೇ ಪಕ್ಷದ ನಾಯಕರು ಕೂಡ ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತಂದರೆ ಅದು ಸಾರ್ವಜನಿಕ ಹಿತಾಸಕ್ತಿ ಆಗುತ್ತೆ. ನಮ್ಮ ಪಕ್ಷದಿಂದ ಅಭಿವೃದ್ಧಿಗೆ ಯಾವುದೇ ವಿರೋಧ ಇರೋದಿಲ್ಲ. ಯಾವುದೇ ರೀತಿಯಲ್ಲಿ ಇಡೀ ಕ್ಷೇತ್ರದ ಸಮಗ್ರ ಪರಿವರ್ತನೆ ಮಾಡ್ತೀವಿ ಅಂದರೂ ಕೂಡ, ನೆಲಮಂಗಲದ ಸಮಗ್ರವಾಗಿ ವಿಕಾಸಗೊಳಿಸ್ತೀವಿ ಅಂದರೂ ಕೂಡ ನಾವು ಅದನ್ನು ಸ್ವಾಗತಿಸ್ತೀವಿ. ಚುನಾವಣೆಯನ್ನು ಚುನಾವಣೆ ರೀತಿಯಲ್ಲೇ ನೋಡೋಣ. ಆಮೇಲೆ ಒಂದು, ಈ ಕ್ಷೇತ್ರದಲ್ಲಿ ಶಾಸಕರಾಗಬೇಕಾದ್ರೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಪರ ವಿರೋಧ ಎರಡನ್ನ ಇಟ್ಕೊಂಡೇ ಚುನಾವಣೆ ಮಾಡ್ತೀವಿ. ಜೆಡಿಎಸ್ ಪಕ್ಷನೂ ಇರುತ್ತೆ, BJPನೂ ಇರುತ್ತೆ, ಕಾಂಗ್ರೆಸ್ ಇರುತ್ತೆ. ಮೂರು ಪಕ್ಷದಲ್ಲಿ ಒಬ್ಬರೇ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಮೂರು ಪಕ್ಷದಿಂದ ಒಬ್ಬ ಅಭ್ಯರ್ಥಿ ಶಾಸಕರಾಗ ಆಯ್ಕೆಯಾದಾಗ ಇನ್ನೆರಡು ಪಕ್ಷಗಳಿಗೆ ಓಟ್ ಹಾಕಿದಂತಹ ವ್ಯಕ್ತಿಗಳನ್ನು ನಾವು ನಮ್ಮ ವಿರೋಧ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ ಅಂತ ಅವ್ರನ್ನ ನಿಕೃಷ್ಟವಾಗಿ ಕಾಣುವಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾವು ಒಂದು ಅವಕಾಶವನ್ನು ತಗೊಂಡು ಈ ಕ್ಷೇತ್ರದ ಶಾಸಕರಾಗಿದ್ದೀವಿ ಅಂದರೆ ಸಮಗ್ರವಾಗಿ ಇಡೀ ನೆಲಮಂಗಲದ ಜನತೆಗೆ ನಾವು ಶಾಸಕರಾಗ್ತೀವಿ. ಹಾಗಾಗಿ ಇಲ್ಲಿ ಯಾವುದೇ ವೈರತ್ವ ದ್ವೇಷಗಳನ್ನು ಬೆಳೆಸದೆ ಎಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ತಗೊಂಡು ಸಮಗ್ರವಾಗಿ ಅಭಿವೃದ್ಧಿ ಮಾಡೋದಿದ್ರೆ ಅದನ್ನು ನಾವು ಪಕ್ಷಾತೀತವಾಗಿ ಸ್ವಾಗತಿಸಬೇಕಾಗತ್ತೆ.